CooCoo TV, please subscribe.
ಪ್ರಾಚೀನ ಕಾಲದಲ್ಲಿ ಒಂದು ದೊಡ್ಡ ಕಾಡಿನಲ್ಲಿ ಒಂದಿಷ್ಟು ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಆ ಕಾಡು ಹಸಿರಿನಿಂದ ತುಂಬಿರುತ್ತಿತ್ತು. ನದಿಗಳು ಹರಿದಾಡುತ್ತಿದ್ದು, ಪಕ್ಷಿಗಳ ಕಲರವ ಕೇಳಿಬರುತ್ತಿತ್ತು. ಆ ಕಾಡಿನ ಮಧ್ಯದಲ್ಲಿ ಒಂದು ಪರ್ವತ ಇದ್ದಿತ್ತು. ಅದನ್ನು ಅಗ್ನಿಪರ್ವತ ಅಂತ ಕರೆಯಲಾಗುತ್ತಿತ್ತು. ಏಕೆಂದರೆ ಪರ್ವತದ ಒಳಗೆ ಬಹಳ ಭಯಾನಕ ಅಗ್ನಿ ನಿದ್ರೆ ಮಾಡುತ್ತಿತ್ತು ಎನ್ನುವುದು ಎಲ್ಲರ ನಂಬಿಕೆ. ಒಂದು ದಿನ ಆ ಪರ್ವತ ಆಕಸ್ಮಿಕವಾಗಿ ಸ್ಫೋಟಕಗೊಂಡಿತು. ಜ್ವಾಲಾಮುಖಿಯಂತೆ ಬೆಂಕಿ ಹರಡತೊಡಗಿತು. ಮರಗಳು ಸುಡಲಾರಂಭಿಸಿದವು. ಪ್ರಾಣಿಗಳು ಹೆದರಿದವು. ಕಾಡಿನ ಒಂದು ಭಾಗ ಸಂಪೂರ್ಣ ಬೆಂಕಿಯಿಂದ ಹೊತ್ತಿಕೊಂಡಿತು. ಆಗ ಎಲ್ಲ ಪ್ರಾಣಿಗಳು ಭಯದಿಂದ ಓಡಿಹೋದವು. ಆನೆ, ಹುಲಿ, ಸಿಂಹ, ಕುರಿ, ಹಾವು, ಕಾಗೆ ಎಲ್ಲರೂ ತಮ್ಮ ಜೀವ ಉಳಿಸಿಕೊಳ್ಳಲು ಪರದಾಡತೊಡಗಿದವು. ಆದರೆ ಒಂದು ಚಿಕ್ಕ ಅಳಿಲು ಮಾತ್ರ ತಾನೇನು ಸಹಾಯ ಮಾಡಬಹುದು ಎಂದು ಯೋಚಿಸಿತು. ಅಳಿಲು ಹತ್ತಿರದ ನದಿಗೆ ಓಡಿತು. ತನ್ನಿಂದ ಆದಷ್ಟು ನೀರನ್ನು ತೆಗೆದುಕೊಂಡು ಬೆಂಕಿಯ ಕಡೆಗೆ ಓಡಿತು. ಅಲ್ಲಿ ಹೋಗಿ ನೀರನ್ನು ಸುರಿಯಿತು. ಅಬ್ಬಾ, ಎಷ್ಟು ಕಡಿಮೆ ನೀರಿದು! ಬೆಂಕಿಗೆ ಯಾವ ಪರಿಣಾಮವೂ ಆಗಲಿಲ್ಲ. ಮತ್ತೆ ಅಳಿಲು ನದಿಗೆ ಓಡಿತು. ನೀರು ತಂದು ಬೆಂಕಿಯ ಮೇಲೆ ಸುರಿಯತೊಡಗಿತು. ಇದನ್ನು ನೋಡಿದ ಕೆಲವು ಪ್ರಾಣಿಗಳು ಖುಷಿಯಾಗಿ ನಕ್ಕವು. ಆನೆ ಹೇಳಿತು, ಓ ಅಳಿಲೆ, ನಿನ್ನ ಕೆಲಸದಿಂದ ಏನು ಲಾಭ? ನಿನ್ನ ಸ್ವಲ್ಪ ನೀರಿನಿಂದ ಈ ಬೆಂಕಿ ಆರುತ್ತದೆಯೇ? ಆಗ ಅಳಿಲು ನಗುತ್ತಾ ಮತ್ತು ಬುದ್ಧಿಯಿಂದ ಉತ್ತರ ಕೊಟ್ಟಿತು, ನಾನು ನನಗೆ ಸಾಧ್ಯವಿರುವ ಸೇವೆಯನ್ನು ಮಾಡುತ್ತಿದ್ದೇನೆ. ನನ್ನಿಂದ ಸಾಧ್ಯವಾದಷ್ಟು ನೀರನ್ನು ತರಲು ಪ್ರಯತ್ನಿಸುತ್ತಿದ್ದೇನೆ. ನಾನು ಬೃಹತ್ ಬೆಂಕಿಯನ್ನು ನಿಲ್ಲಿಸಲಾರೆನು, ಆದರೆ ನನ್ನ ಕರ್ತವ್ಯವನ್ನು ನಿರ್ಲಕ್ಷ್ಯ ಮಾಡುವುದಿಲ್ಲ. ಇದನ್ನು ಕೇಳಿದ ಮೃಗಗಳು ಮೌನವಾದವು. ಆಗ ಆ ಆಕಾಶದಲ್ಲಿ ಗಂಭೀರ ಧ್ವನಿಯೊಂದು ಕೇಳಿಬಂತು. ಅದು ದೇವತೆಗಳ ಧ್ವನಿ. ಓ ಅಳಿಲೆ, ನಿನ್ನ ನಿಷ್ಕಳಂಕ ನಿಷ್ಠೆ, ನೀನು ಮಾಡುವ ಅಳಿಲು ಸೇವೆ ನಮಗೆ ತಲುಪಿದೆ. ನಿನ್ನ ಈ ಧೈರ್ಯ, ನಿರಂತರ ಪ್ರಯತ್ನ ಮತ್ತು ಸಹಾಯ ಮಾಡುವ ಮನಸ್ಸಿಗೆ ನಾವೆಲ್ಲ ಹೆಮ್ಮೆ ಪಡುವೆವು. ಹಾಗೆಯೇ ಅಗ್ನಿದೇವತೆ ತಮ್ಮ ಜ್ವಾಲೆಯನ್ನು ಹಿಂಪಡೆಯುವುದಾಗಿ ಘೋಷಿಸಿದರು. ನಿಜಕ್ಕೂ ಬೆಂಕಿಯ ತೀವ್ರತೆ ಕುಗ್ಗತೊಡಗಿತು. ಹಾಗೆಯೇ ಮಳೆ ಬಿಂದುಗಳು ಸುರಿಯತೊಡಗಿದವು. ಧರೆ ಮತ್ತೆ ಶಾಂತವಾಯಿತು. ಆಗಿನಿಂದ ಆ ಅಳಿಲು ಧೈರ್ಯದ ಪ್ರತೀಕ, ಎಂದು ಪರಿಗಣಿಸಲಾಯಿತು. ಈ ಕತೆ ನಮಗೆ ಒಂದು ಮುಖ್ಯ ಪಾಠ ಕಲಿಸುತ್ತದೆ. ನಾವು ಎಷ್ಟು ದೊಡ್ಡವರು ಅಥವಾ ಶಕ್ತಿವಂತರು ಎಂಬುದಕ್ಕಿಂತ ನಮಗೆ ಸಾಧ್ಯವಿರುವಷ್ಟು ಸಹಾಯ ಮಾಡಲು ಮುಂದೆ ಬರುವ ಮನಸ್ಸು ಮುಖ್ಯ. ಅಳಿಲು ಬೆಂಕಿಯನ್ನು ನಂದಿಸಿಲ್ಲ, ಹೌದು, ಆದರೆ ತನ್ನ ಯತ್ನದಿಂದ ಎಲ್ಲರ ಮನಸ್ಸು ಗೆದ್ದಿತ್ತು ಮತ್ತು ದೇವತೆಗಳ ಕರುಣೆಗೂ ಕಾರಣವಾಯಿತು. ದೊಡ್ಡತನ ಬೇಕಿಲ್ಲ, ಶಕ್ತಿಯ ತಾಕತ್ತು ಬೇಕಿಲ್ಲ, ಬೇಕಾಗಿರುವುದು ಕೇವಲ ಸಹಾಯ ಮಾಡುವ ಮನಸ್ಸು ಅಷ್ಟೇ. ನಾವು ಬಡವನಿಗೆ ಒಂದಿಷ್ಟು ಆಹಾರವನ್ನೇನಾದರೂ ಕೊಟ್ಟರು, ಗೊತ್ತಿಲ್ಲದ ಗೆಳೆಯನಿಗೆ ಓದಿನಲ್ಲಿ ನೆರವಾದರೂ ಅದು ಅಳಿಲು ಸೇವೆ. ನಮ್ಮ ನಿಷ್ಠೆ ಮತ್ತು ಸ್ವಾರ್ಥ ಮನಸ್ಸು ಇದ್ದರೆ ಅದು ದೇವತೆಗಳ ಕರುಣೆಗೆ ಕಾರಣವಾಗಬಹುದು. ಈ ಎಲ್ಲವೂ ಅಳಿಲು ಸೇವೆ ಸಣ್ಣ ಸಹಾಯವೂ ಕೂಡ ನಿಷ್ಠೆಯಿಂದ ಮಾಡಿದರೆ ಅದು ಮಹಾ ಕಾರ್ಯಕ್ಕೆ ಸಮಾನ. ಸ್ನೇಹಿತರೆ, ನೀವು ಕೂಡ ಅಳಿಲು ಸೇವೆ ಮಾಡಲು ಪ್ರಯತ್ನಿಸಿ. ಕಷ್ಟದಲ್ಲಿರುವವರಿಗೆ ಮಾಡುವ ಅಳಿಲು ಸೇವೆ ಅದು ಅವರಿಗೆ ದೊಡ್ಡ ಸಹಾಯ. ಸ್ನೇಹಿತರೆ, ನಿಮಗೆ ಈ ಪುಟ್ಟ ಕತೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ.
CooCoo TV, please subscribe.